ಈ ನನ್ನ ಮಗ ಕುಡುಕ್ ಮಲೇಶಿ ಎತ್ಲಾಗೋದ, ಇವನಂತೂ ಹುಡ್ಕಿ ಹುಡ್ಕಿ ಸಾಕಾಗೋತು. ಹಾಳಾದವನು ಒಂದತ್ರನೂ ನಿಲ್ಲಲ್ಲ ಅಂತಾನೆ. ಈ ಕುಡುಕ್ರೆ ಹಿಂಗೆ ನಿಂತವ ನಿಲ್ಲಲ್ಲ, ಕುಂತವ ಕೂರಲ್ಲ, ಬರೀ ತಿರ್ಗದೇ ಕೆಲ್ಸ. ಓ ಇಲ್ಲೇ ಅವನೇ. ಏನ್ ಮಲೇಶಣ್ಣ, ಏನ್ ಮಾಡ್ತಿದೀಯಾ?
ಏನ್ ಮಾಡೋದ್ ಬಿಡು ಜಯಕ್ಕ, ಇರ ಬರ ಬಿಸ್ನೆಸ್ ಎಲ್ಲ ಲಾಸು, ಏನು ಕೆಲಸ ಮಾಡಿದೆ ಸುಮ್ಮನೆ ಕೂತೀನಿ.
ಏನೇನ್ ದಿನ ಕೊಡ್ದು ಕೊಡ್ದು ಗುಡ್ಡೆ ಹಾಕೋದು ಅಷ್ಟ್ರಾಗೆ ಐತೆ, ಏನೋ ಬಿಸ್ನೆಸ್ ಲಾಸ್ ಅಂತೆ. ಅಯ್ಯೋ ನೋಡ್ದರು ಇವನೇನೋ ದೊಡ್ಡ ಬಿಸ್ನೆಸ್ ವ್ಯಾಪಾರ ಮಾಡ್ತಾನೆ ಏನ್ ಬೇಕು ಹಂಗ್ ಮಾತಾಡ್ತಾವನೆ. <laughs> ಹೌದೇನಣ್ಣ? ಅಲ್ಲ, ಈ ಬಿಡಡಿಗೇನಾಯ್ತೆ? ನಾನು ಓದ್ತಾವೆಲ್ಲ ಬರ್ತಾಳಲ್ಲ, ನನ್ ಕಣ್ ಸರಿ ಇಲ್ವಾ? ಇಲ್ಲಿ ಇವಳೇ ಸರಿ ಇಲ್ವಾ? ಅದ್ಯಾರದು ಕೂತಿರೋದು? ಇವಳು ಯಾರ ಜೊತೆ ಮಾತಾಡ್ತಿದ್ದಾಳೆ? ತಡಿ ತಡಿ ಹೋಗ್ ನೋಡೋಣ. ಈಕೇನು ಇರಬರ ಅಲ್ಲೆಲ್ಲ ಕಿಸ್ಕೊಂಡು ಹಿಂಗ್ ನೋಡ್ತಾವಳೆ.
ಏನ್ ಜಯಕ್ಕ, ನನ್ನೇ ಹುಡ್ಕೊಂಬಂದಿರಂಗಿದೀಯಾ?
ಹ್ಞೂ ಒಸಿ ನಿಂತವ ಏನೋ ಮಾತಾಡ್ಬೇಕಿತ್ತು, ಅದಕ್ಕೆ ನಿನ್ನೆ ಹುಡ್ಕೊಂಬಂದೆ ಕಣ್ಮಲೇಶಣ್ಣ. ನೀನೇನೋ ಎಲ್ಲಿ ಹುಡ್ಕಿದ್ರು ಕಾಣ್ತಿಲ್ಲ, ಇಲ್ಲಿ ಕೂತ್ಬಿಟ್ಟಿದೀಯಾ? ಹ್ಮ್ ಹ್ಮ್ ಅದೇನ್ ಹಚ್ಕೊಡಕ್ ಬಂದಿದ್ದಾಳೋ ಏನೋ. ಇವಳು ಬರೀ ಯಾವಾಗ ನೋಡಿದ್ರು ಕಂಡೋರ್ ಮನೆ ಸುದ್ದಿನ ಮಾತಾಡೋದು, ಗಂಡ ಹೆಂಡತಿ ತಂದಿಡೋದು, ಅತ್ತೆ ಮಾವು ಕಿವಿ ಚುಚ್ಚೋದು, ಬರೀ ಇದೇ ಆಯ್ತು.
ಏನ್ ಜಯಕ್ಕ ಇವಾಗ ಏನ್ ಸಮಾಚಾರ?
ಅಯ್ಯೋ ಮಲೇಶಣ್ಣ, ಅದೇ ನಿನ್ನ ಹೆಂಡತಿಗೆ ಬುದ್ಧಿಗಿದ್ದಿ ಇಲ್ವೇ? ನೀನು ಸರಿ ಇದೆಯಾ ಬಿಡು, ಅವಳ ಹೆಂಗ್ ಕುಣಿತಾಳೋ ಹಂಗೆ ಕುಣಿತೀಯ.
ಅದ್ಯಾಕೆ ಜಯಕ್ಕ ಹಂಗಂತೀಯಾ? ನನ್ನ ಹೆಂಡತಿ ಏನ್ ಮಾಡಿದಾಳೆ, ನಾನೇನ್ ಮಾಡಿದೀನಿ ಅಂತದು?
ಅಯ್ಯೋ ಮಲೇಶಣ್ಣ, ನಿನ್ ತಲೆಗೆ ಕೂದ್ಲಿಲ್ಲ ಅನ್ಕೊಂಡಿದ್ದೆ, ಬುದ್ಧಿನೂ ಇಲ್ಲ ಅಂತ ಇವಾಗ್ಲೇ ಗೊತ್ತಾಗಿದ್ದು.
ಅದ್ಯಾಕೆ ಜಯಕ್ಕ ಹಂಗಂತೀಯ? ನೋಡು, ನನ್ ಕೂದ್ಲು ಪಾದ್ಲು ತಂಟೆಗೆಲ್ಲ ಬಂದೆ ಅಂದ್ರೆ ಸರಿ ಇರಕ್ಕಿಲ್ಲ ಮತ್ತೆ.
ಇವಾಗ ಅರ್ಥ ಆಯ್ತು, ಇವಳೇನೋ ಹಚ್ಕೊಡಕ್ಕೆ ಬಂದಿದ್ದಾಳೆ, ಚೆನ್ನಾಗಿ ನೈಸ್ ಮಾಡ್ತಿದ್ದಾಳೆ ಮಲೇಶಣ್ಣಂಗೆ. ಅದೇನ್ ಹಚ್ಕೊಡ್ತಾಳೆ ಅಂತ ಕೇಳಿಸ್ಕೋಬೇಕು. ಸುಮ್ಮನೆ ಲಕ್ಷ್ಮಕ್ಕನ ಕೈಗೂ ವಾಣಿ ಕೈಗೂ ತಗ್ಲಾಕ್ಬಿಟ್ಟೆ ಅಂದ್ರೆ ಅವರೇ ಇವಳು ಜುಟ್ಕಿತ್ ಕೈ ಕೊಡ್ತಾರೆ. ಮತ್ತಿನ್ನೇನ್ ಬಿಡು ಮಲೇಶಣ್ಣ. ಅಲ್ಲ ಕಣ್ ಮಲೇಶಣ್ಣ, ನಿನಗೆ ಬುದ್ಧಿಗಿದ್ದಿ ಇಲ್ವೇ? ಆ ರಾಮಣ್ಣನೆಯ ಹೆಂಡತಿ ಮ್ಯಾಗ ಅನುಮಾನ ಪಟ್ಟು ಹೊರಗಾಕವ್ನೆ, ಈ ಕರ್ಕೊಬಂದ್ ನಿಮ್ಮನೆಗೆ ಇಟ್ಕೊಂಡಿದ್ದೀರಲ್ಲ, ನೋಡೋ ಜನ ಏನ್ ಅನ್ಕೊಂಡರು? ನಿನ್ನ ಹೆಂಡತಿಗೆ ಮೊದ್ಲೇ ತಲೆ ಸರಿ ಇಲ್ಲ ಬಿಡು, ಅಂತನೆಲ್ಲ ಕರ್ಕೊಂಬಂದು ಮನೇಲಿ ಇಟ್ಕೊಂತಾರ? ಏನ್ ಬುದ್ದೈತೋ ಏನೋ. ನಾನೇನಾರ ಆ ಕೆಲಸ ಮಾಡಿದ್ರೆ ನನ್ ಗಂಡ ಮತ್ತೆ ತಕೊಂಡ್ ಕಡ್ದಾಕ್ಬಿಡೋನು. ಅಯ್ಯೋ ಒಳ್ಳೆ ಕೆಲಸ ಮಾಡ್ತಾಳೆ, ನೀನು ಅವಳಂಗೆ ಆಡ್ತೀಯಲ್ಲ ಮಲೇಶಣ್ಣ, ನಿನಗೆ ಏನ್ ಹೇಳ್ಬೇಕೋ ಏನೋ. ಥೂ ಪಾಪಿ ಪಾಪ ವೀಣಾ ಅಲ್ಲಾದ್ರೂ ನೆಮ್ಮದಿಗಿದ್ದಾಳೆ ಅಂತ ಅನ್ಕೊಳೋಷ್ಟ್ರಲ್ಲಿ ಇವಳಲ್ಲೇ ಮತ್ತಲೇ ಕಿತಾಪತಿ ಹಚ್ಚುತ್ತಿದ್ದಾಳೆ. ಈ ವಿಷಯ ಏನಾದ್ರೂ ವಾಣಿ ಕಿವಿಗೆ ಬಿತ್ತು ಅಂದ್ರೆ ಜೈ ನಿನ್ ಕತೆ ಗೋವಿಂದ.
ಅಯ್ಯೋ, ಈ ವಿಷಯಕ್ಕೆ ನನ್ನ ತಲೆ ಕೂದಲೋಗು ಬುದ್ಧಿಲ್ಲ, ನನಗೂ ಬುದ್ಧಿಲ್ಲ ಅಂತ ಹೇಳ್ಬೇಕಿತ್ತಾ? ಪಾಪ ಬಿಡು ವೀಣಾ, ಪಾಪ ಭಾಳ ಕಷ್ಟಪಟ್ಟವಳೆ. ಏನ್ ನಮ್ಮ ಮನೆಗೆ ಒಂದು ತನ್ನ ತಿಂತಾಳೆ ಆಟೆಯ, ಏನಾಗ್ತಿತ್ತು ಅದರಿಂದ? ನೀ ಗೊತ್ತಾ, ವಾ ಒಳ್ಳೆರಿಗೆ ಒಳ್ಳೇದೇ ಆಗೋದು ಯಾವತ್ತು. ಪಾಪ ಒಳ್ಳೆ ಹೆಣ್ಮಗಳು, ಅದ್ರಲ್ಲಿ ಬೇರೆ ಬಸ್ರಿ ಬೇರೆ. ನಾವು ಅವಳಿಗೆ ಈಗ ಸಹಾಯ ಮಾಡಿದರೆ ದೇವರು ನಮಗೂ ಒಂದಿನ ಸಹಾಯ ಮಾಡ್ತಾನೆ. ಒಳ್ಳೆರಿಗೆ ಯಾವತ್ತೂ ಒಳ್ಳೇದೇ ಆಗೋದು ಅನ್ನೋದಕ್ಕೆ ಇದೇ ಸತ್ಯ. ನೋಡು, ನಮ್ಮ ನಮ್ಮನ್ನ ಕರೆಸಿ ಅವಳಿಗೆ ಆಶ್ರಯ ಕೊಡಂಗೆ ಮಾಡಿದ್ದಾನೆ ದೇವರು.
ಅಯ್ಯೋ ಅದಕ್ಕೆ ನಿನಗೆ ತಲೆಯಲ್ಲಿ ಬುದ್ಧಿಲ್ಲ ಅಂತ ಹೇಳಿದ್ದು. ಅಲ್ಲ ಕಣ್ಮಲೇಶಣ್ಣ, ಹೋಗಿ ಹೋಗಿ ಅಂತವಳನ್ನ ಕರ್ಕೊಂಬಂದು ನಿಮ್ಮ ಮನೇಲಿ ಇಟ್ಕೊಂಡಿದ್ಯಲ್ಲ, ನಿನಗೇನಾದ್ರೂ ಬುದ್ಧಿಗಿದ್ದಿ ನೆಟ್ಟಗೈತೆ? ನಿನ್ನ ಹೆಂಡ್ತಿನುವ ಅದೇ ದಾರಿ ಕರ್ಕೊಂಬಂದು ನಿಲ್ಲಿಸ್ತಾಳೆ, ಆಮೇಲೆ ನಿನ್ನ ಹೆಂಡ್ತಿನೂ ನಿನ್ನ ಬಿಟ್ಟು ಯಾವನಾರ ಕಟ್ಕೊಂಡು ಓಡೋಗ್ಬಿಡ್ತಾಳೆ ಆಟೆಯ. ನಿನ್ಗದೆಲ್ಲ ಬೇಕ್ಯಾ?
ಅಯ್ಯೋ ಹೌದಲ್ಲ ಜಯಕ್ಕ, ನಾನು ಇದೆಲ್ಲ ಮೊದಲೇ ಯೋಚನೆ ಮಾಡಲಿಲ್ಲ. ನಾನು ಅಯ್ಯೋ ಪಾಪ ಅಂತ ಕರ್ಕೊಬಂದು ಮನೆಗೆ ಇಟ್ಕೊಂಡಿದ್ದೀನಿ. ಹೌದು, ನನ್ನ ಹೆಂಡ್ತಿನೂ ನನ್ನ ಕೈ ಕೊಟ್ಟೋಗ್ಬಿಟ್ರೆ ನಾನೇನು ಮಾಡಲಿ? ಈಗಲೇ ಯಾಕೆ ಮನೆಯಿಂದ ಆಚೆಗೆ ಹಾಕ್ತೀನಿ.
ಥೂ ನಿನ್ನ, ಒಬ್ರು ಜೀವನ ಹೆಂಗ್ ಹಾಳ್ ಮಾಡೋದು ಅಂತ ಕಲಿಯಕ್ಕೆ ನಿನ್ನ ಹತ್ರನೇ ಪ್ರಾಕ್ಟೀಸಿಗೆ ಬರ್ಬೇಕಣೆ ಜಯಿ. ಮಾಡ್ತೀನಿ ಇರು ನಿನ್ಗೆ. ಲಕ್ಷ್ಮಕ್ಕಂಗೂ ವೀಣೆಗೂ ಹಾಕೊಟ್ಟೆ ಅಂದ್ರೆ ಗೊತ್ತಾಗುತ್ತೆ ನಿನಗೆ. ಪಾಪ ಸ್ವಂತ ಗೆಳತಿಯರ ಜೀವನನೇ ಹಾಳು ಮಾಡಕ್ ಹೊರಟಿದ್ಯಲ್ಲ ನೀನು, ಒಬ್ಳು ಹೆಣ್ಣ. ಥೂ, ಹೆಣ್ಣಿನ ಕುಲುಕೆ ಅವಮಾನ ನೀನು. ಪಾಪ ಆ ಬಸ್ರಿ ವೀಣನ್ನ ಅವಳ ಜೀವನನೇ ಹಾಳು ಮಾಡಕ್ ನಿಂತಿದ್ಯಲ್ಲ ನೀನು. ಅಯ್ಯೋ ಮಲೇಶಣ್ಣ, ನಿನ್ಗೇನು ಬುದ್ಧಿಗಿದ್ದಿ ಸರಿ ಇಲ್ವಾ? ಹೇಳೋದನ್ನು ಸ್ವಲ್ಪ ಕೇಳು. ನೀನು ಹಿಂಗೆ ಹೋಗಿ ಮನೆ ಬಿಟ್ಟು ಹೋಗು ಅಂತ ಹೇಳಿದ್ರೆ ಮನೆ ಬಿಟ್ಟು ಕಳಿಸ್ಬಿಡ್ತಾಳ ನೀನು ಹೆಂಡ್ತಿ. ಸುಮ್ಮನೆ ನಾನು ಹೇಳ್ದಂಗೆ ಮಾಡು ಮಲೇಶಣ್ಣ. ನಾನು ನಿನಗೆ ಸ್ವಲ್ಪ ದುಡ್ಡು ಕೊಡ್ತೀನಿ, ಚೆನ್ನಾಗಿ ಕುಡ್ಕೊಂಡೋಗು. ನೀನು ಕುಡ್ಕೊಂಡೋದ್ರೆ ನೀನು ಹೆಂಡ್ತಿ ನಿನ್ನ ಹತ್ರಕ್ಕೂ ಬರಲ್ಲ. ಆವಾಗ ಜೋರು ಮಾಡಿ ಮನೆ ಬಿಟ್ಟು ಕಳಿಸ್ಬೋದು ಅವಳನ್ನ. ಸ್ವಲ್ಪ ಯೋಚನೆ ಮಾಡು.
ಏನೋ ಕುಡಿಯಕ್ಕೆ ದುಡ್ಡು ಕೊಡ್ತೀಯಾ? ಕೊಡು ಕೊಡು ಬೇಗ. ಸರ್ರೆ ಕುಡ್ದು ಬಂದು ಹಂಗೆ ಬೈದು ಬೈದು ಸರ್ರೆಗೆ ಒಡೆದು ಒಡೆದು ಬಿಸಾಕ್ಬಿಡ್ತೀನಿ.
ಹ್ಞೂ ಮಲೇಶಣ್ಣ, ಹಂಗೆ ಮಾಡು. ಒಟ್ನಲ್ಲೇನು ವೀಣು ನಿಮ್ಮ ಮನೆಗೆ ಇಟ್ಕೋಬೇಡ, ನಿನ್ನ ಸಂಸಾರನೇ ಹಾಳಾಗೋದು. ಒಸಿ ತಿಳ್ಕ. ಆ ವಾಣಿಗೂ ಇಲ್ಲದೆ ಇರೋದೆಲ್ಲ ಹಚ್ಕೊಟ್ಟು ಆಮೇಲೆ ಯಾಕೆ ಬೇಕು ಸುಮ್ಮನೆ. ಪಾಪ ನೀನು ನಮ್ಮ ಅಣ್ಣಿದ್ದಂಗಿದೀಯಾ, ಅದಕ್ಕೆ ಎಲ್ಲ ಹೇಳ್ತಿರೋದು ನಿನಗೆ. ತಗ, ಇದ್ರಾಗೆ ನೂರು ರೂಪಾಯಿ ಐತೆ. ಇದು ಅಷ್ಟು ಕುಡ್ದು ಬಂದು ಚೆನ್ನಾಗಿ ಬೈದು ವೀಣನಾದಷ್ಟು ಬೇಗ ಮನೆ ಬಿಟ್ಟು ಕಳಿಸು. ನಿನ್ನ ಜೀವನ ಚೆನ್ನಾಗಿರ್ಬೇಕು, ನಿನ್ನ ಜೀವನ ಚೆನ್ನಾಗಿರ್ಬೇಕು ಮಲೇಶಣ್ಣ, ನನಗೆ ನೀನು ಚೆನ್ನಾಗಿರ್ಬೇಕು. ತನ್ನ ದುಡ್ಡನ್ನ ಕೊಟ್ಟು ಇನ್ನೊಬ್ರು ಸಂಸಾರ ಹಾಳು ಮಾಡೋ ಅಂತವಳನ್ನ ನಿನ್ನೆ ಕಣೆ ನಾನು ನೋಡಿದ್ದು. ಅಯ್ಯೋ, ಏನ್ ಹೇಳ್ಬೇಕೋ ಏನೋ ನಿನ್ಗೆ. ನಿನಗೆ ಬೈದ್ರೆ ನಮ್ಮ ಬಾಯೇ ಹೊಲ್ಸಾಗುತ್ತೆ.
ಟಾಕು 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 ಸೋ ಮಚ್ ಜಯಕ, ನಾನು ಈಗಲೇ ಹೋಗಿ ನೀನು ನೀನು ಕೊಟ್ಟಿರೋ ಕೆಲಸ ಕಂಪ್ಲೀಟ್ ಮಾಡ್ತೀನಿ.
ಇನ್ನೊಂದು ಕುರಿ ಹಳ್ಳಕ್ ಬಿತ್ತು. ವಾಣಿ, ನಿನಗೆ ಬೇಕಿತ್ತ ವೀಣನ್ ಮನೆ ಕರ್ಕೊಂಬಂದು ಇಟ್ಕೊಂಡಿರೋದು? ಇವಾಗ ನಿನ್ ಗಂಡ ಸರಿಯಾಗೇ ಮಾಡ್ತಾನೀರು.
ಕುಡಿಯೋದೇ ನನ್ನ ವೀಕ್ನೆಸ್ಸು, ಅದರ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್ಸು. ಕುಡಿಯೋದೇ ನನ್ನ ವೀಕ್ನೆಸ್ಸು, ಅದರ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್. ಏಯ್ ಮನೆಯಾಳಿ, ಬರ್ರಿ ಆಚೆಗೆ. ಕಂಡೋರ್ನೆಲ್ಲ ಕರ್ಕೊಬಂದು ಇಟ್ಕೊಳಕ್ಕೆ ನಮ್ಮ ಮನೆಯ ಧರ್ಮ ಛತ್ರ ಅನ್ಕೊಂಡಿದೀನಿ ಬಿತ್ರಿ.
ವಾಣಿ, ಯಾರೋ ಗಲಾಟೆ ಮಾಡ್ದಂಗ ಆಗ್ತಿಲ್ವಾ ಹೊರಗಡೆ? ಅಯ್ಯೋ, ಇನ್ಯಾರಾಗಿರ್ತಾರೆ, ಆ ಸನ್ನಿ ಮೂಳ ನನ್ ಗಂಡನೇ ಇರ್ಬೇಕು. ವಾಸಿ ಕುಡ್ದು ಶಾನೆ ಆಗೈತೆ ಅಂತ ಕಾಣುತ್ತೆ, ಅದಕ್ಕೆ ವೈಕಂತವನೆ. ನೀನೇನು ತಲೆ ಕೆಡ್ಸ್ಕೋಬೇಡ ವೀಣಾ, ಸುಮ್ಮನೆ ಕುತ್ಕ. ಅವನ ಹಂಗೆ ಯಾವಾಗ್ಲೂ ಅರ್ಸ್ಕೊಂತಿರ್ತಾವನೆ ಜಾಸ್ತಿ ಆದಾಗ ಒಂದೊಂದ್ಸತಿ.
ಏಯ್, ಏನಲ್ಲಿ ಪಿಸು ಪಿಸು ಮಾತಾಡ್ತಿದೀಯಾ? ಬಾರಿಲ್ಲ. ಎಂಡ್ರು ಎಂಡ್ರಲ್ಲ ನೀನು, ನೀನೊಬ್ಳು ಬ್ರಹ್ಮ ರಾಕ್ಷಸಿ ಕಣೆಲೈ. ಬರಲಿ. ಏಯ್ ಬಿತ್ರಿ, ಇನ್ನು ಏನೇ ಮಾಡ್ತಿದೀಯ ಅಲ್ಲಿ? ಕಡ್ದು ಗುಡ್ಡೆ ಆಗ್ತಿದೀಯೇನಲ್ಲಿ ಲೋಫರ್? ಬಾರಲೆ ಆಚೆ. ಗಂಡ ಅನ್ನೋ ಚೂರು ರೆಸ್ಪೆಕ್ಟೇ ಇಲ್ಲ, ಫುಲ್ ಒಂದು ರೆಸ್ಪೆಕ್ಟ್. ಹಾಂ, ಏ ಮನೆಯಾಳಿ, ಬಾರಲ್ಲ ಹೊರಗಡೆ. ಒಳಗಡೆ ಬಂದೆ ಅಂದರೆ ಕೊಲೆ ಕೊಲೆ ಮಾಡಿಬಿಡ್ತೀನಿ. ಬಾರಿಲೇ. ನಿಮ್ಮ ಅಜ್ಜಿ ನಿಮ್ಮ ಅಪ್ಪ ತಂದು ಕೊಟ್ಟವನೇನಲ್ಲಿ ಈ ಮನೆ? ನಾನು ನಾನು ಕೊಡ್ಸಿದ್ದು ಕಣಲ್ಲಿ ಲೋಫರ್.
ಅಲ್ಲ ವಾಣಿ, ಅವಣ್ಣ ಅಷ್ಟೊಂದು ಅರ್ಸ್ಕೊಂತೈತೆ ಹೊರಗಡೆ, ನೀನ್ ನೋಡಿದ್ರೆ ಸುಮ್ಮನೆ ಇರು, ಟೆನ್ಷನ್ ತಗೋಬೇಡ ಅಂತ ಹೇಳ್ತೀಯವ. ಅಯ್ಯೋ, ಅವನೊಬ್ಬ ಕಿತ್ತೋದ್ ನನ್ ಮಗ, ಏನ್ ಕಿತ್ ಗುಡ್ಡೆ ಹಾಕವ್ನೆ, ಒಂದಿನಕ್ಕೂ ದುಡ್ಕೊಂಬಂದು ಏಂತಿ ಸಾಕೋ ಯೋಗ್ಯತೆ ಇಲ್ಲ ಅವನ್ಗೆ, ಇನ್ನೇನ್ ಮಾಡನು, ಅರ್ಚ್ಕೊಂತಾನ ಅಷ್ಟೇ. ಅಯ್ಯೋ, ಹೊಟ್ಟೆ ತುಂಬಾ ಕುಡಿಯೋನು, ಈಗ ಅರ್ಚ್ಕೊಂತಾನ ಅಷ್ಟೇ. ಯಾವ್ಯಾವನೋ ಕುಡ್ ದುಡ್ಡು ಕೊಟ್ಟು ಕುಡ್ಸ್ಬಿಡ್ತಾನೆ, ಮನೆಗೆ ಬಂದು ನಾನೇ ಕಾಟ ಕೊಡ್ತಾನೆ. ಏನ್ ಮಾಡೋದು, ದಿನ ಇದೇ ಕತೆ ವೀಣಾ ನಂದು.
ಏಯ್ ಬಾರಲ್ಲೇ ಕಿತ್ತೋದ್ ಮುಂಡೆ, ಏನಲ್ಲೇ ಮಾಡ್ತಿದೀಯ ಇನ್ನೂ ಒಳಗೆ ಕುತ್ಕೊಂಡು? ಬಾರಲ್ಲೇ ನಿನ್ ಬಾಯಿ ಮಣ್ಣಾಕ.
ನೋಡ್ವೀಣ, ಇದೇ ನಮ್ಮನೆ ಕತೆ. ಯಾವಾಗ ನೋಡು ಒಂದಿನ ನೆಟ್ಟು ಕೂಳ್ ತಿನ್ನಕ್ ಬಿಡಲ್ಲ ಈ ನನ್ ಗಂಡ. ಕಿತ್ನೋದ್ ನನ್ ಮಗನ್ ಕಟ್ ಗಂಟಕ್ ಹೋಗ್ಬಿಟ್ಟ ನಮ್ಮಪ್ಪ. ಇಲ್ಲೇ ಕೂತಿರು ವೀಣಾ, ಹೊಸಿ ಬರ್ತೀನಿ. ಆ ನನ್ ಮಗನ್ ಚಟ್ನಿ ರುಬ್ದಂಗ್ ರುಬ್ ಬರ್ತೀನಿ, ಇಲ್ಲೇ ಕೂತಿರೋಸಿ. ಏ ನಾನು ಬರ್ತೀನಿ ನಡಿ, ಇಲ್ಲೇ ಕೂತ್ಕೊಂಡು ಏನ್ ಮಾಡೋಣ, ಹೊರಗಡೆ ನಾನು ಬರ್ತೀನಿ ವಾಣಿ. ನನಗ ಅವಣ್ಣ ಕೂಗಾಡ್ತಿರೋದ್ ಕೇಳಿಸ್ಕೊಂಡು ಇಲ್ಲೇ ಇರೋದಕ್ಕಾಗೋದಿಲ್ಲ.
ಒಂದನೇ ಲೋಫರ್, ಏನೇ ಏನೇ ಹಂಗೆ ಗುರ್ರೈಸ್ಕೊಂಡು ನೋಡ್ತಿದ್ಯಾ? ನಿನ್ನ ಕಣ್ಣು ಕಿತ್ತು ಗೋಲಿ ಆಡ್ಬಿಡ್ತೀನಿ. ಗುರ್ರೈಸೋದು ನೋಡಿ, ಗುರ್ರೈಸೋದು.
ಏಯ್ ಏನು ನಿಂದು ಸುಕ್ಕು ಸುಪ್ಪತ್ಕೆ ಮೆರೆಸ್ತಿದೀಯೇನೋ ಅನ್ನಂಗೆ, ಏನೋ ನೀನು ಅಷ್ಟು ಮಾತಾಡ್ತೀಯ, ಏನ್ ಕಿತ್ತು ಗುಡ್ಡೆ ಹಾಕಿದ್ಯಾ ಅಂತ ಅಷ್ಟು ಮಾತಾಡ್ತೀಯ?
ಓಯ್, ಏನೇ ಗಂಡಂಗೆ ಹೋಗೋ ಬಾರೋ ಅಂತ ಕರಿತೀಯನೇ? ರೆಸ್ಪೆಕ್ಟ್ ರೆಸ್ಪೆಕ್ಟ್ ಕೊಡೋದು ಕಲ್ಕೊ ಮೊದಲು.
ಏನೋ ರೆಸ್ಪೆಕ್ಟ್ ಕೊಡ್ಬೇಕಾ? ರೆಸ್ಪೆಕ್ಟ್ ಕೊಡ್ತೀನಿ ನಿಸ್ಕೋ ರೆಸ್ಪೆಕ್ಟ.
ಹೇಳೋದೋಳೆ, ಯಾಕೆ ನನಗೆ ಬೀಳಿಸ್ದೆ? ನನ್ನ ಸೊಂಟ ಮುರಿದ್ಬಿಟ್ಟಲ್ಲಿ ಆಡೋದೋಳೆ.
ಆ ಬರೀ ಬೀಳ್ಸೋದಲ್ಲ, ನಿನ್ ಕುತ್ತಿಗೆ ಮೇಲೆ ಕಾಲಿಟ್ಟು ಮುಗಿಸ್ಬಿಡೋಣ ಅಂತ ಅನಿಸ್ತಿದೆ. ಎಷ್ಟು ಅಂತ ನನ್ ಜೀವ ತಿಂತೀಯ ನಿನ್ ಸೊಲ್ಲಾಡ್ಗ, ಬರೀ ನಿನ್ ಕಟ್ಕಂದ್ಕಿಂತ ಬರೀ ಇದೇ ಆಯ್ತು ನನ್ ಕತೆ.
ಏನೇ ಮಾತಾಡೋದು ನೀನು? ನಿಮ್ಮ ಅಪ್ಪ ಸಾಕೋನೇನೆ ಎಷ್ಟು ನಾನೆಲ್ಲ ಲೋಫರ್, ಏನು ಮಾತಾಡ್ತೀಯ ನೀನು?
ಏಯ್ ಬಾಯಲ್ಲೊಂದು ಹಲ್ಲು ಇರಬಾರ್ದು, ಹಂಗ್ ಉದ್ರಿಸ್ಬಿಡ್ತೀನಿ. ಏನ್ ನನ್ ಜೀವ ತಿಂತೀಯ, ಕುಡ್ದು ಕುಡ್ದು ಬರೀ ಶಟಿತೀಯ, ನಿನ್ಗೆ ಯಾವ್ದಾರ ರೋಗ ಬಂದು ಒತ್ತು ಮುಂಚೆ ಹೋಗ್ತೀಯ ನೀನು.
ನೋಡು, ನಾನು ನಿಂತವ ಜಾಸ್ತಿ ಮಾತಾಡಲ್ಲ, ನಂದು ಮನೆ ನೋಡು. ಯಾವಳೋ ಕರ್ಕೊಂಬಂದು ಇಟ್ಕೊಂಡಿದೀಯಲ್ಲ, ಸತಿ ಸಾವಿತ್ರಿ ಥರ ಫೋರ್ಸ್ ಕೊಡ್ತಾಳಲ್ಲ ಮನೆ ಆಳಿ, ಯಾವನು ಮಾಡಿಕೊಂಡಿದ್ಲಂತೆ, ಅವಳನ್ನ ಕರ್ಕೊಂಬಂದು ನಮ್ಮನೆಗೆ ಇಟ್ಕೊಂಡಿದೀಯೇನೆ ಲೋಫರ್. ನೀನು ಹಂಗೆ ಆಗ್ಬಿಡ್ತೀಯ, ಸುಮ್ಮನೆ ಮನೆ ಬಿಟ್ಟು ಆಚೆ ಕಡೆಗೆ ಆಗ್ತೀಯೋ ಇಲ್ವೋ ಆಕೆನ?
ಥೂ ನಿನ್ನ ನೆಟ್ಟಗ್ ಮಾತಾಡು, ನಿನ್ ಬಾಯಿಗೆ ಹುಳ ಗಿಡ ಬಿದ್ಬಿಟ್ಟವು. ಅವಳು ಎಷ್ಟು ಒಳ್ಳೇಳು ಅಂತ ನನಗೆ ಗೊತ್ತು, ನಿನ್ಗೇನೋ ಗೊತ್ತು, ಯಾವಳೋ ನಿನಗೆ ಹೇಳಿದ್ದು?
ಏಯ್, ಯಾವಳೋ ಕಿತ್ತದ್ ನನ್ನ ಮಗಳಿಗೋಸ್ಕರ ಅದು ಸ್ವಂತ ತಾಳಿ ಕಟ್ಟಿದ ಗಂಡನ್ನೇ ಎದ್ರಾಕಂತೀಯೇನೆ ಕಿತ್ತೋದ್ ಮುಂಡೆ.
ಯಪ್ಪ ಹೆಂಗ್ ಹೊಡಿತಿದ್ರು ಸೊಲ್ಲಾಡ್ಗ, ಏನೋ ಆಗೈತೆ ನಿನಗೆ. ಥೂ, ಕುಡ್ದು ಕುಡ್ದು ಶಟಿತ ನಂಗೆ, ಯಾರಿದ್ದಾರೆ ಏನ್ ಮಾಡ್ತಿದ್ದೀನಿ ಏನು ಗೊತ್ತಾಗಲ್ಲ.
ಏಯ್, ಇನ್ನೂ ಒಂದ್ಸತಿ ಹೇಳ್ತಿದ್ದೀನಿ, ಸುಮ್ಮನೆ ಕಳಿಸ್ತೀಯೋ ಇಲ್ವೋ?
ಓಯ್, ಏನೋ ಮಾಡ್ತಿದೀಯೋ? ಬಿಡೆ ಕಿತ್ತಲ್ ಮುಂಡೆ ಲಪ್ಪರ, ಬಿಡೆ ಬಿಡೆ ನನ್ನ ಕಾಲ.
ಬಿಡ್ಬೇಕಾ ಬಿಡ್ಬೇಕು, ಬಿಡ್ತೀನಿ ತಡಿ. ಇನ್ನೊಂದ್ ಕಿತ ಕುಡ್ಕೊಂಬಂದ್ರೆ ಏನ್ ಮಾಡ್ತೀನಿ ಅನ್ನೋ ತೋರಿಸ್ತೀನಿ ತಡಿ ನಿಂಗೆ.
ಏಯ್ ಬ್ರಹ್ಮ ರಾಕ್ಷಸಿ, ಏನೇ ಮಾಡ್ತಿದೀಯೋ? ಏನೇ ಏನೇ ಮಾಡ್ತಿದೀಯೋ? ಕೊಟ್ಕೊಂಡ್ ಗಂಡನ್ ಕಾಲ್ ಮುರಿತಿದ್ಯೇನೆ? ಬಿಡೆ ಬಿಡೆ, ಥು ಮನೆಯಾಳಿ.
ಏಯ್, ನನ್ ಗೆಳತಿ ಬಗ್ಗೆ ಇನ್ನೊಂದ್ ಕಿತ ತಪ್ಪು ತಪ್ಪಾಗಿ ಮಾತಾಡ್ದೆ ಅಂದ್ರೆ ಇದೇ ಗತಿ ಆಗದ್ ನಿನಗೆ. ಏನು ಅನ್ಕೊಂಡಿದ್ಯಾ? ನನ್ ಗೆಳತಿ ಸೀತೆ ಸೀತೆ ಎಷ್ಟು ಪವಿತ್ರವಾಗಿದ್ದಾಳೆ, ಯಾವಳ್ದೋ ಮಾತು ಕಟ್ಕೊಂಬಂದು ನನ್ ಮುಂದೆ ಪೌರುಷ ತೋರ್ಸಕ್ ಬರ್ತೀಯೇನೋ? ಥೂ, ಕಿತ್ತೋದ್ ನನ್ನ ಮಗನೇ, ಗಂಡ ಗಂಡ ಅನ್ಕೊಳಕ್ಕೂ ನಾಚಿಕೆ ಆಗುತ್ತಲ್ಲೋ. ನಿನ್ ಗಂಡ ಅಲ್ಲ, ದೊಡ್ಡ ದಂಡ ಪಿಂಡ ವೇಸ್ಟ್ ನನ್ ಮಗ. ಥೂ, ನಿನ್ ಜನ್ಮಕ್ ಬೆಂಕಿ ಹಾಕ. ಒಂದಿನ ನಾರ ಎಂಟಿ ನೆಟ್ಟಗ್ ಬಾಳ್ವೆ ಮಾಡಿಸ್ಕೊಂಡಿಲ್ಲ, ಪೌರುಷ ತೋರ್ಸಕ್ ಬಂದ ನನ್ ಪೌರುಷನ. ಒಂದಿನ ಒಂದಿನ ತಿನ್ನಕ್ ತಂದಾಕು ನಾಯಿ ನನ್ನ ಮಗನೇ, ಅವಾಗ್ಲೇ ಗೊತ್ತಾಗದ್ ನಿನಗೆ. ನಾನು ಏನೋ ಹೋಗ್ಲಿ ಅಂತೇಳಿ ಕಷ್ಟ ನಷ್ಟ ಮಾಡಿ ಅಲ್ಲಿ ಇಲ್ಲಿ ಕೂಡಿಟ್ಟಿದ್ ದುಡ್ಡಾಗೆ ತಿನ್ನಕ್ ತಂದು ಒತ್ತೊತ್ತಿಗೆ ಸರಿಯಾಗಿ ಹಾಕ್ಬಿಡ್ತೀನಲ್ಲ, ಅದಕ್ಕೆ ಹೆಚ್ಚಿಗೆ ಆಯ್ತು ನಿಂದು. ಥೂ, ನಿನ್ ಜನ್ಮಕ್ ಬೆಂಕಿ ಹಾಕ. ಕುಡುಕ್ ನನ್ ಮಗನೇ, ಹೆಣ್ಮಕ್ಳು ಅಂದ್ರೆ ಅಷ್ಟೊಂದು ಬಿಟ್ಟಿ ಅನ್ಕೊಂಡ್ಬಿಟ್ಟಿರೇನ್ರು? ಥೂ, ನಿಮ್ಮ ಈಗಿನ ಕಾಲದಾಗೆ ಹೆಂಗಸ್ರು ಗಂಡಸ್ರು ಸಮಾನ ಇದ್ದಾರೆ. ಹ್ಮ್, ಏನು ಏನು ಅಂತ ಬಡ್ಕೊಂಡ್ ಸಾಯ್ಲಿ. ಕುಡುಕ್ ನನ್ನ ಮಗನೇ, ಎಷ್ಟು ಹೇಳಿದ್ರು ಎಷ್ಟು ಹೇಳಿದ್ರು ಕಿವಿಗೆ ಹೋಗಲ್ಲ ಇವಾಗ ನಿನಗೆ.
ಏಯ್ ಬಿಡೆ ಬಿಡೆ.
ಏನೋ ಎಗ್ರಾಡ್ತೀಯಾ? ಇಷ್ಟ ತನಕ ಎಗ್ರಾಡ್ತಿದ್ದೆ, ನನಗೆ ಅನ್ನಬಾರದ ಮಾತಾಗೆಲ್ಲ ಕಿತ್ತೋದ್ ಮುಂಡೆ ಅಂತೆಲ್ಲ ಬೈತೀಯ. ನಿನ್ ಬಾಯಿ ಮಣ್ಣಾಕ ಹೆಂಗೋ ಹೆಂಗೋ ಮನ್ಸ್ ಬರ್ತೈತೆ ಅಂತ ಭಾಷೆಗೆಲ್ಲ ನನ್ನ ಬೈಯಕ್ಕೆ. ಹ, ನಾಯಿ ನಾಯಿ ಕೂರಿಸ್ದಂಗೆ ಕೂರ್ಸ್ ಅನ್ನ ಹಾಕ್ತಿದೀನ್ ಕಣೋ. ಇನ್ಯಾವಳರ ಆಗಿದ್ರೆ ನಿನ್ನ ಬೀದಿಗೆ ತಳ್ಳಿರೋಳು.
ಏನು ನನ್ನ ನಾಯಿ ನಾಯಿ ಅಂತೀಯನಲ್ಲೇ ಬೋಸಡಿ, ನನ್ನ ನಾಯಿ ಅಂತೀಯ?
ಏಯ್, ಆ ನಾಯಿಗೆ ನಾಯಿಗಿರೋ ನಿಯತ್ ಕೂಡ ನಿನ್ಗಿಲ್ಲ ಕಣೋ, ದರಿದ್ರ ನನ್ನ ಮಗನೇ.
ಏ ಮನೆಯೊಳಗೆ ಕೊಡ್ದಿದ್ದೆಲ್ಲ ಎಳ್ದೋತು ಹಂಗೇನೆಲ್ಲ ಎತ್ತಾಕೋದು, ಥೂ ನಿನ್ನ.
ಇನ್ನೊಂದ್ ಕಿತ ಏನಾರ ನನ್ನ ತಂಟೆಗೂ ನನ್ನ ಗೆಳತಿ ತಂಟೆಗೂ ಬಂದೆ ಅಂದ್ರೆ ಇದೇ ಕತೆ ಆಗೋದು, ನೆನ್ಪಾಗಿಡ್ಕೋ.
ಅಮ್ಮ ತಾಯಿ, ನಿನ್ನ ಸುದ್ದಿನೂ ಬೇಡ, ನಿನ್ನ ಸತ್ಯವಾನ್ ಸಾವಿತ್ರಿ ಆಗಿರೋ ನಿಂಗೆ ಗೆಳತಿ ಸುದ್ದಿನೂ ಬೇಡ, ಬಿಟ್ಬಿಡವ ನನ್ನ, ನನ್ನ ಪಾಡಿಗೆ ಹೊಂಟೋಯ್ತೀನಿ ನಾನು.
ಸರಿಯಾಗಿ ಮಾಡ್ದೆ ವಾಣಿ ನೀನು. ಹಾ, ಹೇಳಿಕೆ ಮಾತು ಕೇಳ್ಕೊಂಡು ನಿನ್ ಕುಟೆಗೆ ಜಗಳಕ್ಕೆ ಬಂದ ನಿನ್ ಗಂಡ. ಏನು ಏನ್ ಹೇಳ್ತಿದ್ದಿ ಪಂಕಜ ನೀನು? ಹಿಂಗೆ ತೋಟದ ಕಡೆ ಅಂತ ಹೋಗಿದ್ದೆ ನಾನು, ನಿನ್ ಗಂಡ ಮಲೇಶಣ್ಣ ತೋಟದ ಕಡೆ ಮನೆ ಐತಲ್ಲ ಅಲ್ಲಿ ಕುಂತಿದ್ದ. ಆಕೆ ಇದ್ದಾಳಲ್ಲ ಬಿಡಾಡಿ ಜೈ, ಆಕೆ ಬಂದು ಇಲ್ಲಿದ್ದೆಲ್ಲ ಹಚ್ಕೊಡ್ತಿದ್ಲು ನಿನ್ ಗಂಡಂಗೆ. ಏನು ಆಕೆನೆ? ಹಾ, ಗೊತ್ತು ಬಿಡು, ಆಕೆಗೆ ಸಹಿಸೋಕ್ಕಾಗ್ತಿಲ್ಲ ನಾನು ವೀಣನ್ ಕರ್ಕೊಂಬಂದು ಇಟ್ಕೊಂಡಿರೋದು, ಅದಕ್ಕೆ ಉಳಿಯಿಂದ ಕೆಲಸ ಮಾಡ್ತಿದ್ದಾಳೆ. ಅಯ್ಯ ಈತ ತಡಿ, ಹೋಗ್ತೀನಿ ಅವ್ರ ಮನೆ ಹತ್ರ. ಅಯ್ಯೋ ಅಷ್ಟೇ ಅಲ್ಲ ವಾಣಿ, ನಿನ್ ಗಂಡನ್ ಕುಡಿಯಕ್ ದುಡ್ಡು ಕೊಟ್ಟಿದ್ದು ಆಕೆನೆಯ.